ಇದೇ ಒಂದು ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಯ ಮೊದಲ ದಿನದಲ್ಲಿ ಈ ಎಂಟು ವಸ್ತುಗಳನ್ನು ಮನೆಗೆ ತಂದರೆ ಶುಭ ಫಲಗಳು ಹಾಗೂ ಇಷ್ಟಾರ್ಥಗಳು ನೆರವೇರುತ್ತದೆ. ಹೌದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಶಿವರಾತ್ರಿಯ ದಿನವು ಫೆಬ್ರವರಿ ಇಪ್ಪತ್ತಾರರಂದು ನಡೆಯುತ್ತದೆ. ಆದರೆ ಈ ಒಂದು ಮಹಾಶಿವರಾತ್ರಿಯ ಮೊದಲು ಮನೆಗೆ ಈ ಎಂಟು ವಸ್ತುಗಳನ್ನು ಯಾವುದಾದರೂ ಒಂದನ್ನಾದರೂ ತಂದರೂ ಕೂಡ ಮನೆಗೆ ಅಪಾರ ಐಶ್ವರ್ಯ ಯೋಗಗಳು ದೊರೆಯುತ್ತದೆ. ಎಲ್ಲ ತೊಂದರೆಗಳು ಸಹ ಮಾಯವಾಗುತ್ತದೆ, ಹಣ ಬರುತ್ತದೆ. ಹೌದು, ಕಡು ಬಡವ ಕೂಡ ಲಕ್ಷಾಧಿಪತಿಯಾಗುತ್ತಾನೆ. ಅಂತ್ಯವಿಲ್ಲದ ಸಂಪತ್ತು ಬರುತ್ತದೆ, ಶಿವನ ಕೃಪೆ ಸಿಗುತ್ತದೆ, ಕೋಟಿ ಜನ್ಮಗಳ ಪುಣ್ಯ ಬರುತ್ತದೆ. ಇದು ಅದೃಷ್ಟ ಮತ್ತು ಸಂಪತ್ತನ್ನು ತೆಗೆದುಕೊಳ್ಳುತ್ತದೆ. ನಿಮ್ಮ ಜಾತಕವು ಬದಲಾಗುತ್ತದೆ. ಬಹಳ ಅದ್ಭುತವಾದ ಫಲಿತಾಂಶಗಳು ಕಂಡುಬರುತ್ತವೆ. ಕಾಣದ ಅದೃಷ್ಟ ನಿಮ್ಮ ಮೇಲೆ ಬರಲಿದೆ. ಏಳು ತಲೆಮಾರುಗಳಿಗೆ ಸಾಕಷ್ಟು ಹಣ ಶಿವನ ಕೃಪೆಯಿಂದ ಸಿಕ್ಕಿದ್ದೆಲ್ಲ ಬಂಗಾರವಾಗುತ್ತದೆ. ನಿಮ್ಮ ಎಲ್ಲ ಬಡತನವು ಮಾಯವಾಗುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು, ಎಲ್ಲ ತೊಂದರೆಗಳು ದೂರವಾಗುತ್ತದೆ ಮತ್ತು ನಿಮ್ಮ ಜಾತಕವು ಬದಲಾಗುತ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ವಿಪರೀತವಾದ ಯಶಸ್ಸನ್ನು ಕಂಡುಕೊಳ್ಳಬಹುದು. ಈ ಒಂದು ಶಿವರಾತ್ರಿಯ ದಿನ ಯಾವ ವಸ್ತುಗಳನ್ನು ಮನೆಗೆ ತಂದರೆ ಯಾವೆಲ್ಲ ರೀತಿಯ ಶುಭ ಫಲಗಳು ದೊರೆಯುತ್ತದೆ ಎಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮಹಾಶಿವನ ಭಕ್ತರಾಗಿದ್ದಲ್ಲಿ ಈಗಲೇ ಓಂ ನಮಃ ಶಿವ ಎಂದು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ನೀವು ಮಹಾಶಿವರಾತ್ರಿಯ ದಿನ ಈ ಒಂದು ವಸ್ತುಗಳನ್ನು ತಂದರೆ ಕೋಟ್ಯಾಧಿಪತಿಗಳಾಗುತ್ತೀರಾ ಎಂದು ಪಂಡಿತರು ಹೇಳುತ್ತಾರೆ. ಈಗ ಶಿವರಾತ್ರಿಯ ಮೊದಲು ಮನೆಗೆ ತರಬೇಕಾದ ವಸ್ತುಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಹೌದು, ಮೊದಲನೆಯ ದಿನ ಮಾಘ ಮಾಸದಲ್ಲಿ ಕೃಷ್ಣ ಪಕ್ಷ ಚತುರ್ಥಿಯಲ್ಲಿ ಬರುವಂತಹ ದಿನವನ್ನು ಮಹಾಶಿವರಾತ್ರಿ ಎಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳು ಹೇಳುತ್ತವೆ, ಶಿವರಾತ್ರಿಯನ್ನು ಆಚರಿಸುವ ವೈಜ್ಞಾನಿಕ ನಿರ್ಧಾರವು ಅಮಾವಾಸ್ಯೆಯ ಮೊದಲು ಬರುವ ಕೃಷ್ಣ ಪಕ್ಷ ಚತುರ್ಥಿಯಂದು ಶಿವನಿಗೆ ಇಷ್ಟವಾದ ದಿನವಾಗಿರುತ್ತದೆ. ಮಹಾಶಿವರಾತ್ರಿ ಶಿವನು ಲಿಂಗ ರೂಪವನ್ನು ಪಡೆದ ದಿನವನ್ನು ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಈ ದಿನ ಶ್ರದ್ಧಾ ಭಕ್ತಿಗಳಿಂದ ಭಗವಂತನನ್ನ ಪೂಜಿಸಿದರೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ ಎಂಬುದು ನಂಬಿಕೆಯಾಗಿದೆ. ಅವುಗಳ ಹಿಂದೆ ಇರುವ ಎಲ್ಲ ರೀತಿಯ ನಕ್ಷತ್ರಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದದ್ದು ಲುಬುಕ ನಕ್ಷತ್ರ. ಮಹಾಶಿವರಾತ್ರಿಯು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶಿವನ ಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳುವ ಪವಿತ್ರ ದಿನವಾಗಿದೆ. ಹಾಗಾದರೆ ಶಿವನ ಕೃಪೆಗಾಗಿ ರಾತ್ರಿ ಭಕ್ತರು ಅಭಿಷೇಕ, ಪೂಜೆ, ಭಜನೆ ನಡೆಯುತ್ತದೆ. ಹಾಗಾಗಿ ಇದನ್ನ ಶಿವರಾತ್ರಿ ಎಂದು ಕರೆಯುತ್ತಾರೆ. ಹಿಂದೂಗಳಿಗೆ, ವಿಶೇಷವಾಗಿ ಶೈವರಿಗೆ ಇದು ಅತ್ಯಂತ ಮಂಗಳಕರ ದಿನವಾಗಿದೆ. ಮಹಾಶಿವರಾತ್ರಿಯನ್ನು ಹಿಂದೂಗಳು ಅತ್ಯಂತ ಮಹತ್ವದ ದಿನವಾಗಿ ಆಚರಿಸುತ್ತಾರೆ ಮತ್ತು ಶಿವನನ್ನ ಕರೆಯಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಭಗವಾನ್ ಶಿವನು ಅಭಿಷೇಕ ಪ್ರೇಮಿ. ಅವರಿಗೆ ಉಪವಾಸ ಮತ್ತು ಜಾಗರಣೆ ತುಂಬಾ ಇಷ್ಟ. ಸದಾ ಹಿಮಾಚಲತ್ವ ಪ್ರದೇಶಗಳಲ್ಲಿ ಇರುವ ಆ ದೇವರಿಗೆ ಅಭಿಷೇಕ ಮಾಡಲು ಇಷ್ಟ. ಆದುದರಿಂದಲೇ ಶಿವನಿಗೆ ಜಲಾಭಿಷೇಕ ಮಾಡಿದರೆ ಒಳ್ಳೆಯದು ಎಂದು ಸದಾ ಹೇಳುತ್ತಾರೆ. ಅದೇ ರೀತಿಯಾಗಿ ಮುಕ್ಕಣ್ಣನ ಗಂಟಲಲ್ಲಿ ವಿಷವಿದೆ. ಆದುದರಿಂದ ಅವನ ದೇಹವು ಬಿಸಿಯಾಗಿರುತ್ತದೆ ಮತ್ತು ತಣ್ಣೀರಿನಿಂದ ಅಭಿಷೇಕ ಮಾಡುವುದರಿಂದ ಅವನ ದೇಹವು ತಂಪಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ.
ಮಹಾಶಿವರಾತ್ರಿಯ ದಿನ ಶಿವನಿಗೆ ಅಭಿಷೇಕವನ್ನ ಮಾಡಿ ಬ್ರಹ್ಮಚರ್ಯವನ್ನ ಆಚರಿಸಬೇಕಾಗುತ್ತದೆ. ನೆಲದ ಮೇಲೆ ಮಲಗುವುದು, ಸಾತ್ವಿಕ ಆಹಾರ ಸೇವನೆ, ಒಂದು ಹೊತ್ತಿನ ಊಟ, ದೈವಿಕ ಹಾಗೂ ಮಾನಸಿಕವಾಗಿ ಶುದ್ಧವಾಗಿರಬೇಕು. ಕೋಪ ಮತ್ತು ಇತರರನ್ನ ದೂಷಿಸುವಂತಹ ಕೆಲಸಗಳನ್ನು ಮಾಡಬಾರದು. ಅದಕ್ಕಾಗಿಯೇ ಭಕ್ತರೆಲ್ಲರೂ ಭಜನೆ, ಪುರಾಣ ಕಾಲಕ್ಷೇಪ ಅಥವಾ ಶಿವನಾಮ ಸ್ಮರಣೆಯೊಂದಿಗೆ ಈ ರಾತ್ರಿಯನ್ನು ಕಳೆಯುತ್ತಿದ್ದಾರೆ. ಕೆಲವು ಸಮರ್ಥರು ಮಧ್ಯರಾತ್ರಿ ಲಿಂಗೋದ್ಭವ ಸಮಯದಲ್ಲಿ ಅಭಿಷೇಕ ಮತ್ತು ಅರ್ಚನೆಗಳನ್ನು ಮಾಡುವ ಮೂಲಕ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಓಂ ನಮಃ ಶಿವಾಯ ಎಂಬ ಶಿವ ಪಂಚಾಕ್ಷರಿ ಮಂತ್ರವನ್ನು ದಿನವಿಡೀ ಧ್ಯಾನಿಸುವುದರಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಶಿವರಾತ್ರಿಯ ಈ ಶುಭ ದಿನದಂದು ಕೆಲವು ವಸ್ತುಗಳನ್ನು ತಂದು ಮನೆಯಲ್ಲಿಟ್ಟರೆ ಒಳ್ಳೆಯದು. ಹಾಗೆಯೇ ಶಿವನ ಕೃಪೆಗೆ ಪಾತ್ರರಾಗಬೇಕೆನ್ನುವಂತಹ ವ್ಯಕ್ತಿಗಳು ಈ ಒಂದು ಶಿವರಾತ್ರಿಯ ದಿನ ಈ ವಸ್ತುಗಳನ್ನು ಮನೆಗೆ ತರಬೇಕು ಎಂದು ಹಿರಿಯರು ಹೇಳುತ್ತಾರೆ. ಈಗ ಆ ವಸ್ತುಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಶಿವರಾತ್ರಿಯ ಮೊದಲು ದಕ್ಷಿಣಾಭಿಮುಖ ಶಂಖವನ್ನು ಮನೆಗೆ ತಂದರೆ ಅದೃಷ್ಟ ಒಲಿಯುತ್ತದೆ ಎಂದು ಹೇಳುತ್ತಾರೆ ವಿದ್ವಾಂಸರು. ದಕ್ಷಿಣವೃತ ಶಂಖವು ತುಂಬಾ ವಿಶೇಷವಾಗಿದೆ. ಶಿವರಾತ್ರಿಯ ಮೊದಲು ಇದನ್ನು ಮನೆಗೆ ತಂದು ನಿಮ್ಮ ಪೂಜಾ ಕೊಠಡಿಯಲ್ಲಿ ಇಟ್ಟುಕೊಂಡರೆ ಲಕ್ಷ್ಮೀ ದೇವಿ ಪ್ರಸನ್ನಳಾಗುತ್ತಾಳೆ. ಶಿವನ ಕೃಪೆಯಿಂದ ನೀವು ಶ್ರೀಮಂತರಾಗುತ್ತೀರಿ. ಅದರಿಂದ ನೀವು ಸಹ ಶಿವರಾತ್ರಿಯ ಮೊದಲು ಅಥವಾ ಶಿವರಾತ್ರಿಯ ದಿನ ತಪ್ಪದೇ ಈ ಒಂದು ದಕ್ಷಿಣಾಭಿಮುಖವಾದ ಶಂಖವನ್ನು ಪಡೆದು ಅದನ್ನು ಪೂಜೆ ಮಾಡಿ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಭಗವಂತನ ಕೃಪೆ ಖಂಡಿತ ಸಿಗುತ್ತದೆ. ಮತ್ತು ಎರಡನೇ ವಿಷಯವೆಂದರೆ ಡಮರುಗ. ಶಿವನಿಗೆ ಡಮರುಗ ತುಂಬಾ ಇಷ್ಟ. ಶಿವನ ಕೈಯಲ್ಲಿ ಯಾವಾಗಲೂ ಡಮರುಗ ಇರುತ್ತದೆ. ಹಾಗಾಗಿ ಶಿವನಿಗೆ ಅತ್ಯಂತ ಪ್ರಿಯವಾದ ಶಿವರಾತ್ರಿಯ ದಿನ ಮೊದಲ ಚಿಕ್ಕ ಡಮರುಗವನ್ನು ತಂದು ಪೂಜಾ ಕೊಠಡಿಯಲ್ಲಿಟ್ಟರೆ ಶಿವನ ಕೃಪೆ ಖಂಡಿತವಾಗಿ ಸಿಗುತ್ತದೆ ಎಂದು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳಲಾಗುತ್ತದೆ. ಹಾಗೆಯೇ ಮೂರನೇ ವಸ್ತು ತ್ರಿಶೂಲ. ಈ ಒಂದು ತ್ರಿಶೂಲದ ಮೂರು ಸಲಹೆಗಳು ಆಸೆ, ಕ್ರಿಯೆ ಮತ್ತು ಜ್ಞಾನದ ಮೂರು ಶಕ್ತಿಗಳು ಪ್ರತಿನಿಧಿಸುತ್ತವೆ. ತ್ರಿಶೂಲವು ಶಿವನಿಗೆ ಬಹಳ ಪ್ರಿಯವಾಗಿದೆ. ಇದನ್ನ ಮನೆಗೆ ತಂದರೆ ಆ ಪರಮಾತ್ಮನ ಕೃಪೆ ಸಿಗುತ್ತದೆ, ನಿಮ್ಮ ಬಡತನ ದೂರವಾಗುತ್ತದೆ ಮತ್ತು ಐಶ್ವರ್ಯ ಅದೃಷ್ಟ ನಿಮ್ಮ ಮನೆಗೆ ಬರುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ವಸ್ತುಗಳನ್ನು ನೀವು ತರುವುದರಿಂದ ನಿಮ್ಮ ಜೀವನದಲ್ಲಿ ಅಂದುಕೊಂಡಂತಹ ಕೆಲಸಗಳು ಶೀಘ್ರವಾಗಿ ನಡೆಯುತ್ತದೆ. ನಿಮ್ಮ ಮನೆಯಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತದೆ. ನಾಲ್ಕನೆಯದು ಹಸುವಿನ ಗೊಂಬೆ. ಮಹಾಶಿವರಾತ್ರಿಯ ಮೊದಲು ಯಾವುದಾದರೂ ಹಸುವಿನ ಪ್ರತಿಮೆಯನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟರೆ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತದೆ. ಗೋವು ಲಕ್ಷ್ಮೀ ದೇವಿಯ ಸಾರಕವಾಗಿದೆ. ಮಹಾಶಿವರಾತ್ರಿಯ ಮೊದಲು ಗೋವಿನ ಪ್ರತಿಮೆಯನ್ನ ಮನೆಗೆ ತಂದರೆ ಸಕಲ ಸಂಪತ್ತು ದೊರೆಯುತ್ತದೆ. ಹಾಗೆಯೇ ಮಹಾಶಿವರಾತ್ರಿಯ ಮೊದಲು ಲಕ್ಷ್ಮೀ ಸ್ವರೂಪಳಾದ ಚಿಪ್ಪುಗಳು, ಗೋಮತಿ ಚಕ್ರಗಳು, ಕಮಲದ ಬೀಜಗಳು ಮನೆಗೆ ತಂದರೆ ತುಂಬಾ ಒಳ್ಳೆಯದು. ಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ. ಮಹಾಶಿವರಾತ್ರಿಯ ಮೊದಲು ರುದ್ರಾಕ್ಷಿಗಳು ಮತ್ತು ನಂದೀಶ್ವರನ ವಿಗ್ರಹವನ್ನ ಮನೆಗೆ ತರಬೇಕು. ಮಹಾಶಿವರಾತ್ರಿಯ ಮೊದಲು ಯಾರು ರುದ್ರಾಕ್ಷಿಗಳನ್ನು ತಂದರೂ ಮಹಾನಂದೀಶ್ವರನ ಅಥವಾ ರುದ್ರಾಕ್ಷಿ ಮಾಲೆಯನ್ನು ತಂದು ಶಿವನಿಗೆ ಅರ್ಪಿಸಬೇಕಾಗುತ್ತದೆ. ಅದರಿಂದ ಲಕ್ಷ್ಮೀ ಕೃಪೆ ಹೆಚ್ಚಾಗುತ್ತದೆ. ಹೀಗೆ ಮಾಡಿದರೆ ನಿಮ್ಮ ದಾರಿದ್ರ್ಯವೆಲ್ಲವೂ ದೂರವಾಗುತ್ತದೆ, ಶಿವನ ಕೃಪೆ ಸಿಗುತ್ತದೆ. ಶಿವನಿಗೆ ಅತ್ಯಂತ ಪ್ರಿಯವಾದ ನಂದೀಶ್ವರನ ಮೂರ್ತಿಯನ್ನು ತಂದು ಮನೆಯಲ್ಲಿಟ್ಟರೆ ತುಂಬಾ ಒಳ್ಳೆಯದು. ಈ ನಂದೀಶ್ವರನ ಮೂರ್ತಿಯನ್ನು ಪೂಜಾ ಕೋಣೆಯಲ್ಲಿ ಶಿವನ ಚಿತ್ರದ ಮುಂದೆ ಇಟ್ಟರೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹೌದು, ಮಹಾಶಿವನಿಗೆ ಪ್ರೀತಿಯಾದ ಈ ವಸ್ತುಗಳನ್ನು ತರುವುದರಿಂದ ನಿಮ್ಮ ಆಸೆಗಳು ಕೂಡ ಬೇಗನೆ ಈಡೇರುತ್ತದೆ ಎಂದು ಹೇಳಲಾಗುವುದು.
ಈ ಶಿವರಾತ್ರಿಯ ಮೊದಲು ವಿಭೂತಿಯನ್ನು ಕೊಂಡು ಮನೆಗೆ ತಂದರೆ ಅಪಾರವಾದ ಸಂಪತ್ತು ದೊರೆಯುತ್ತದೆ. ಏಕೆಂದರೆ ವಿಭೂತಿಯಲ್ಲಿ ಶಿವನ ಸ್ವರೂಪವಾಗಿರುತ್ತದೆ. ಈ ಶಿವರಾತ್ರಿಯ ಮೊದಲು ವಿಭೂತಿಯನ್ನು ಕೂಡ ಮನೆಗೆ ತಂದರೆ ಅಪಾರವಾದ ಸಂಪತ್ತು ದೊರೆಯುತ್ತದೆ. ಏಕೆಂದರೆ ವಿಭೂತಿಯು ಶಿವನ ಸ್ವರೂಪವಾಗಿದೆ. ಶಿವರಾತ್ರಿಯ ಮೊದಲು ಅಥವಾ ಶಿವರಾತ್ರಿಯ ದಿನ ವಿಭೂತಿಯನ್ನ ಮನೆಗೆ ತಂದರೆ ಸಕಲ ಸಂಪತ್ತು ದೊರೆಯುತ್ತದೆ. ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ, ಸಂಪತ್ತು ಹೆಚ್ಚುತ್ತದೆ, ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಸಹ ದೂರವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲ ತೊಂದರೆಗಳು ಮತ್ತು ದುಃಖಗಳನ್ನು ನೀವು ತೊಡಗಿ ಹಾಕಿಕೊಳ್ಳುತ್ತೀರಿ ಮತ್ತು ನಿಮ್ಮ ಸಂಪತ್ತನ್ನು ಪಡೆಯುತ್ತೀರಿ. ಏಕೆಂದರೆ ವಿಭೂತಿ ಸಂಪತ್ತಿನ ಅಂಶ. ವಿಭೂತಿಯು ನಮ್ಮ ಕಷ್ಟಗಳನ್ನು ಹೋಗಲಾಡಿಸಿ ಶಕ್ತಿಯನ್ನು ತುಂಬುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಾಗಿ ಈ ಒಂದು ಮಹಾಶಿವರಾತ್ರಿಯ ದಿನ ಈ ಎಲ್ಲ ಅದ್ಭುತವಾದ ಒಂದು ಶಕ್ತಿ ಇರುವಂತಹ ವಸ್ತುಗಳನ್ನು ತಂದರೆ ಸಾಕ್ಷಾತ್ ಶಿವನು ಆ ಶಕ್ತಿಗಳನ್ನು ವಿಭೂತಿಗೆ ಕೊಟ್ಟಿರುತ್ತಾನೆ. ಹಾಗಾಗಿ ಶಿವರಾತ್ರಿಯ ಮೊದಲು ವಿಭೂತಿಯನ್ನು ಖರೀದಿಸಿ ಮನೆಗೆ ತರಬೇಕು. ಅದನ್ನು ತಂದು ಹಾಗೆ ಬಿಡಬೇಡಿ. ಪ್ರತಿದಿನ ನಿಮ್ಮ ಹಣೆಗೆ ಆ ವಿಭೂತಿಯನ್ನು ಇಟ್ಟುಕೊಳ್ಳಿ. ಪ್ರತಿದಿನ ಅಲ್ಲ, ಕನಿಷ್ಠ ಹಬ್ಬದ ದಿನವಾದರೂ ಅಥವಾ ಸೋಮವಾರದ ದಿನಗಳಲ್ಲಾದರೂ ವಿಭೂತಿಯನ್ನು ಹಣೆಗೆ ಇಟ್ಟುಕೊಳ್ಳಿ. ಹಾಗೆ ಶಿವರಾತ್ರಿಯ ಮೊದಲು ಚಿಕ್ಕ ಶಿವಲಿಂಗವನ್ನು ಮನೆಗೆ ತನ್ನಿ. ಚಿಕ್ಕ ಶಿವಲಿಂಗವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಲಿಂಗದ ಸ್ವರೂಪದಲ್ಲಿ ಶಿವನನ್ನು ಪೂಜಿಸಿದರೆ ಜೀವನದಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ, ಎಲ್ಲದರಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಆ ಶಿವಯ್ಯನ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಆದರೆ ನಿಮ್ಮಲ್ಲಿ ಅನೇಕರು ಮನೆಯಲ್ಲಿ ಶಿವಲಿಂಗ ಇಡಬಾರದು ಎಂಬ ಭ್ರಮೆಯಲ್ಲಿರುತ್ತಾರೆ. ಆದರೆ ಪೂಜಾ ಕೋಣೆಯಲ್ಲಿ ಶಿವಲಿಂಗವನ್ನು ಇಟ್ಟುಕೊಂಡು ಶಿವರಾತ್ರಿಯ ದಿನ ಆ ಲಿಂಗವನ್ನು ಪೂಜಿಸಿದರೆ ಆ ಭಗವಂತನ ಆಶೀರ್ವಾದ ಮತ್ತು ಭೋಗಭಾಗ್ಯಗಳ ಅನುಭವಿಸುತ್ತೀರಾ ಎಂದು ಹೇಳಲಾಗುತ್ತದೆ. ಏಳು ತಲೆಮಾರಿಗೆ ಸಾಕಾಗುವಷ್ಟು ಹಣ ಪೂಜಾ ಕೊಠಡಿಯಲ್ಲಿ ಇರುತ್ತದೆ. ಈ ಒಂದು ಏಳು ತಲೆಮಾರಿಗೆ ಸಾಕಾಗುವಷ್ಟು ಹಣವನ್ನು ಪಡೆದುಕೊಳ್ಳು ಪೂಜಾ ಕೋಣೆಯಲ್ಲಿ ಪ್ರತಿನಿತ್ಯದ ಅಭ್ಯಂಜನ ಮತ್ತು ಮಹಾನೈವೇದ್ಯವನ್ನು ಅರ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಏಳು ತಲೆಮಾರಿಗೆ ಸಾಕಾಗುವಷ್ಟು ಹಣ ಪೂಜಾ ಕೋಣೆಯಲ್ಲಿ ಶಿವಲಿಂಗವಿದ್ದರೆ ಪ್ರತಿದಿನ ಅಭ್ಯಂಜನ ಅಥವಾ ಮಹಾನೈವೇದ್ಯವನ್ನು ಅರ್ಪಿಸಬೇಕು ಎಂದು ಕೆಲವರು ಭಾವಿಸುತ್ತಾರೆ. ಆದರೆ ಅದೆಲ್ಲವನ್ನ ಲೆಕ್ಕಿಸದೆ ಭಕ್ತಿಯಿಂದ ಚಿಕ್ಕ ಶಿವಲಿಂಗವನ್ನು ಪಡೆದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಇದರಿಂದಾಗಿ ಎಲ್ಲರ ಮನೆಯಲ್ಲಿ ಪೂಜೆ ಮಾಡುವಾಗ ಶಿವಲಿಂಗಕ್ಕೆ ನೀರು ಮತ್ತು ಒಂದು ಚಿಕ್ಕ ಬೆಲ್ಲದಿಂದ ಅಭಿಷೇಕ ಮಾಡಿದರೆ ಸಾಕು. ಶಿವಲಿಂಗವನ್ನು ತರಲು ಸಾಧ್ಯವಾಗದವರು ಶಿವರಾತ್ರಿಯ ದಿನದಂದು ಮನೆಯಲ್ಲಿ ಪೂಜೆ ಮಾಡುವಾಗ ಮಣ್ಣಿನಿಂದ ಒಂದು ತಯಾರಿಸಿದಂತಹ ಶಿವಲಿಂಗವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬಹುದಾಗಿದೆ. ಅಭಿಷೇಕವನ್ನು ಅದಕ್ಕೆ ಮಾಡಬಹುದು. ಹಾಗೆ ಶಿವರಾತ್ರಿಯ ಮೊದಲು ಖಂಡಿತವಾಗಿಯೂ ತಾಮ್ರದ ಬಟ್ಟಲನ್ನು ಖರೀದಿಸಿ ಮನೆಗೆ ತನ್ನಿ. ನಮ್ಮ ಹಿಂದೂ ಧರ್ಮಗಳಲ್ಲಿ ಧರ್ಮ ಗ್ರಂಥಗಳಲ್ಲಿ ಪ್ರಕಾರ ತಾಮ್ರದ ಬಟ್ಟಲಿನಲ್ಲಿ ತ್ರಿಮೂರ್ತಿಗಳನ್ನು ಅಳೆಯುತ್ತಾರೆ. ಹಾಗಾಗಿ ತಾಮ್ರದ ಬಟ್ಟಲನ್ನು ತೆಗೆದುಕೊಂಡು ಅದರಲ್ಲಿ ನೀರು ತುಂಬಿಸಿ ಒಂದು ರೂಪಾಯಿ ನಾಣ್ಯವನ್ನು ಹಾಕಿರಿ. ಇದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿಕೊಳ್ಳುವುದರಿಂದ ತಾಮ್ರದ ಪಾತ್ರೆಯಲ್ಲಿನ ನೀರು ಸಾಕಷ್ಟು ದೈವಿಕ ಅಂಶವನ್ನು ಹೊಂದಿರುತ್ತದೆ. ಆದರೆ ಶಿವರಾತ್ರಿಯ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ತಾಮ್ರದ ಬಟ್ಟಲನ್ನು ಪೂಜಾ ಕೋಣೆಯಲ್ಲಿ ಇಡಬೇಕು. ಪೂಜೆಯ ನಂತರ ತಾಮ್ರದ ಬಟ್ಟಲಿನಲ್ಲಿ ನೀರನ್ನ ಮನೆಯಲ್ಲಿ ಎಲ್ಲರ ತಲೆ ಮೇಲೂ ಚಿಮುಕಿಸಬೇಕಾಗುತ್ತದೆ. ಈ ರೀತಿಯಾಗಿ ಮಾಡುವುದರಿಂದ ತ್ರಿಮೂರ್ತಿಗಳ ಆಶೀರ್ವಾದ ಸಿಗುತ್ತದೆ. ಕೊನೆಗೆ ಮಹಾಶಿವರಾತ್ರಿಯ ಮೊದಲು ಮನೆಗೆ ಬೆಲ್ಲ ತರಬಹುದು. ಇದನ್ನು ತಂದರೆ ಶುಭವಾರ್ತೆ ಕೇಳುತ್ತೀರಾ, ಸಿಹಿ ಸುದ್ದಿ ಕೇಳುತ್ತೀರಾ, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ. ಅನೇಕರು ತಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತಿಲ್ಲ ಎಂದು ತುಂಬಾ ದುಃಖ ಪಡುತ್ತಾರೆ. ಅಂಥವರು ಬೆಲ್ಲ ಖರೀದಿಸಿ ಶಿವರಾತ್ರಿಯ ಮೊದಲು ಅಥವಾ ಶಿವರಾತ್ರಿಯ ದಿನ ಮನೆಗೆ ತಂದರೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ ಎಂದು ಖಚಿತವಾಗಿ ಹೇಳಲಾಗುತ್ತದೆ. ಸಮಸ್ತ ಐಶ್ವರ್ಯಗಳು ನೆರವೇರುತ್ತವೆ. ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳು ಮತ್ತು ತೊಂದರೆಗಳು ದೂರವಾಗುತ್ತದೆ. ಆ ಶಿವಯ್ಯನ ಆಶೀರ್ವಾದವೂ ದೊರೆಯುತ್ತದೆ. ನಿಮ್ಮ ಜೀವನ ಮಧುರವಾಗಿರುತ್ತದೆ. ನಿಮ್ಮ ಜಾತಕ ಬದಲಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಜಾತಕ ದೋಷಗಳು ದೂರವಾಗುತ್ತದೆ. ಆದ್ದರಿಂದ ಶಿವರಾತ್ರಿಯ ಮೊದಲು ಈ ಎಲ್ಲ ವಸ್ತುಗಳನ್ನು ಖರೀದಿಸಿ ಮಾಡಿದರೆ ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ಕೂಡ ಅಂದುಕೊಳ್ಳದ ರೀತಿ ಪರಿವರ್ತನೆಯನ್ನು ಪಡೆದುಕೊಳ್ಳಬಹುದು.